ಆ?
ಎಲ್ಲರಿಗೂ ಮಲ್ಲಮ್ಮ.
ಎಲ್ಲಮ್ಮ.
ಎಲ್ಲ ಅವ್ರ ಅಮ್ಮ. ಎಲ್ಲಮ್ಮ ಮಲ್ಲಮ್ಮಾಯಿ.
ಎಲ್ಲಮ್ಮ. ಹಾ, ಮಲ್ಲಮ್ಮ.
ಅಣ್ಣ ಹೇಳ್ರಿ, ನಮ್ಮ ಹುಡುಗಿ ಹಂಗ ನೀವು ಯಾರೂ ಆಗೋದಿಲ್ಲ.
ಅಷ್ಟು ಗಂಡ್ಮಕ್ಳಿಗೆ ಫ್ರೀಡಮ್ ಕೊಟ್ಟಾರ. ಯಾಕ?
ನಮ್ಮ ಹುಡುಗಿ ಹಂಗ ನೀವು ಯಾರೂ ಆಗೋದಿಲ್ಲ.
ಯವ್ವ, ನಿನಗ ಅದ ಆತನ.
ನಾ ಅಂದ್ಯನ ಸುಳ್ಳ ಬಡಿಸಿಡ್ಬೇಕು ನೀ.
ಮತ್ತ ಆಗಟ್ಟು ನಂಗೆ ಕಾಡ್ಸಾಗತ್ತಿ.
ಎಲ್ಲರಿಗೂ ಮಲ್ಲಮ್ಮ.
ಆ?
ಎಲ್ಲರಿಗೂ ಮಲ್ಲಮ್ಮ.
ಎಲ್ಲಮ್ಮ.
ಎಲ್ಲ ಅವ್ರ ಅಮ್ಮ. ಎಲ್ಲಮ್ಮ ಮಲ್ಲಮ್ಮಾಯಿ.
ಎಲ್ಲಮ್ಮ. ಹಾ, ಮಲ್ಲಮ್ಮ.
ಹಾ, ನಿನಗೇನಾಗ್ಬೇಕು?
ನಮ್ಮ ಅವ್ವ.
ಮತ್ ನಾ ಏನಾಗ್ಬೇಕು?
ನಿಮ್ಮ ಮಗ ಆಗ್ಬೇಕು.
ಏಯ್ ನಿಮ್ಮ ಅವನ ಆ ಮುದುಕಿ ನಿಂಗೆ ಏನಾಗ್ಬೇಕು?
ನಮ್ಮವ್ವ ಆಗ್ಬೇಕು.
ಮತ್ ನಾ ಏನಾಗ್ಬೇಕು?
ಹಳೆ ಆಗ್ಬೇಕು.
ಆಕೆ ಏನಾಗ್ಬೇಕು?
ನಮ್ಮವ್ವ.
ನಾ ಆಕೆ ಅಣ್ಣ.
ಹಳೆಯ. ನಮ್ಮವ್ವ. ಹಳೆಯ.
ಆಕೆ ಅಣ್ಣ.
ನಮ್ಮವ್ವ.
ಅಪ್ಪ ನಾಯಿ.
ನನಗಿಲ್ಲ.
ಇದೊಂದು ಸೀಸನ್ ಅಣ್ಣ.
ಹೌದವ, ಒಪ್ಕೋತೀನಿ ನೀನು. ಬ್ಯಾಡ, ವಲ್ ಅಂತ ನೋಡಲ್ಲಿ.
ಏನ?
ಹಾ, ವಲ್ ಅಂತ ನಮ್ಮ ಹೇಳ ಅಂತ ವಲ್ ಅಂತ.
ಆಕಿಗೆ ಮಲ್ಲಮ್ಮಗ ಮನಸ್ಸಾಗೈತಿ, ಆದ್ರೆ ಹೇಳಕ್ ಒಲ್ಲೆ
ಕ್ಯೂಟಾಗಿ ನಗತೀಯ, ಭಾಳ ಚಂದ ಕಾಣತಿ.
ತಡಿ ವೇ ಮಲ್ಲಮ್ಮ, ನಾನು ನೋಡಕ್ ಚಂದ ಅದಿನ ಇಲ್ಲ? ಕರೆ ಹೇಳು, ಸುಳ್ಳು ಹೇಳ್ಬೇಡಿ ನೀವು. ನಾನ್ ನೋಡಕ್ ಚಂದ ಅದೇನಿಲ್ಲ?
ನಾನು
ಏಯ್ ಏಯ್, ಆಕೆ ಏನಂದ್ಲ ಅಮ್ಮ ಗೊತ್ತ ನಿನಗ?
ಏನಂದ್ಲು?
ಚಂದದಿ, ಚಂದ ಹಾಡ್ತಿ, ಆದ್ರೆ ಏನ್ ಮಾಡೋದ, ಹಾಟಿ ಒಂದು 30 ವರ್ಷದ ಹಿಂದೆ ಬರ್ಲಿಲ್ಲ ನೀನು ತಾಳಾಕಿ. ಈಗ ಒಂದ್ ಏನ್ ಮಾಡೋದು ಅರ ನಿನ್ನ ನಿನ್ನ ತಾಳಾಕಿ.
ನನಗೆ ಹೇಳೇ ಇಲ್ಲ.
ಏನು ಮಾಡೋದ ಮಲ್ಲಮ್ಮ, ನಾನು ದೇವ್ರ ಹತ್ರ ಅಪ್ಲಿಕೇಶನ್ ಹಾಕಿದ್ದೆ, ಬಟ್ ಲೇಟ್ ಆಗಿ ನಾನು ಕಳಿಸಿದ. ಅವಾಗ ಗೊತ್ತಿತ್ತಂದ್ರ ನಾನು ಬೋಳೆಗಾವ್ದಂಗ ಜನಿಸ್ಬಿಡ್ತಿದ್ದೆ ನಾನು. ಏನು ಮಾಡೋದು, ಆದ್ರೂ ಈಗ ಕೂಡೈತಿ ಅಹಂ ಪ್ರೇಮ. ನೀ ಬ್ಯಾಂಕ್, ನೀ ಊರ್ಗೊಂದೊಂದು ಐಡಿ ಮಾಡೀನಿ. ಓಕೆ, thank you, ಧನ್ಯವಾದಗಳು. ಬರ್ಲಿ ಜೋರ ಚಪ್ಪಾಳೆ. ನಮ್ಮ ಸುರೇಶ್ ಇಂಚಿಗೇರ್ ಅವರ ಕಲಾ ತಂಡ, ಶ್ರೀ ಶಂಕರ್ ಮೆಲೋಡಿಸ್ ಕಲಾ ತಂಡ, ಐನಾಪುರ ಮಹಲ್ ಅಂತ ನನಗ ಕೊಟ್ಟು
ಶೆಟ್ಟಿ ಹೋಗು.
Thank you brother. ಅಯ್ಯೋ, ನೀ ಬೆಂಕಿ ದೋಸ್ತಿ, ನಿಂದ ತೆಳಗ ಬಿದ್ದೈತಿ, ಎತ್ತಿ ಕೊಡ್ತೀಯಲ್ಲ ಬೆಂಕಿ ನೀ. Thank you ಅಣ್ಣ. ಬಾಡಲಾರ್ದಂತ ಹೂವ ಕೊಟ್ಟಿ, ನಿನ್ನ ದೋಸ್ತಿಗೆ ನಾ ಯಾವತ್ತೂ ಚಿರಋಣಿ ಅಣ್ಣ. ನಾನ್ ನಿನಗೆ ಕೊಡ್ತೀನಿ, ನೀ ನಿಮ್ಮ ಹುಡುಗಿ ಕೊಡು. ಕೊಡ್ತೀಯಲ್ಲ? ಓಕೆ, ಸೌಂಡ್ ಬಾಪ್.
ಚಾಕ್ಲೇಟ್ ತಗೊಂಡ್ಬಂದೇನ್ರಿ ನಾ. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ. ಯಾಕಂದ್ರ ನನಗೆಲ್ಲ ಹೇಳ್ಕೊಟ್ಟಿದ್ದು, ನಾ ಈ ಮಟ್ಟಿಗೆ ಬೆಳಿಬೇಕಾದ್ರ ಕಾರಣ ಯಾರಪ್ಪ ಅಂತಂದ್ರ ನಮ್ಮ ಮೈಲಾರಿ ಅಣ್ಣ. ನನಗೆ ಭಾಳ ಖುಷಿ ಅನ್ನಿಸ್ತೈತಿ. ಅಷ್ಟು ಗುರುವಿನ ಸ್ಥಾನದಾಗ ಅದಾರ ನನಗ. Thank you so much, thank you.
ಏನಾರು ಮಾಡಿ ಹೋಗಿ ಅಂತದು, ಹಾ, ಏನಾರು ಮಾಡಿ ಈಗ ಅಂತದು.
ನಿಜ ಹೇಳ್ತೀನಿ ನನಗೆ ಈ ತರ
ಅಣ್ಣನ ಸ್ಥಾನ ಕೊಟ್ಟೆ, ನಿದ್ರಕಿನ ಏನ್ ಕೊಡ್ಲಿ ಹೇಳ?
ನನಗ್ ಮಾತಾಡಕ್ಕೂ ಬರ್ತಿದ್ದಿಲ್ರಿ, ಮೈಕ್ ಹಿಡಿದಷ್ಟು ಧೈರ್ಯವಾಗಿ ಮಾತಾಡಕ್ಕೂ ಬರ್ತಿಲ್ಲ, ನನಗೆ ಲೈವ್ ಒಳಗೆ ಹಾಡಕ್ಕೂ ಬರ್ತಿಲ್ಲ, ಅಷ್ಟು ಧೈರ್ಯವಾಗಿ ನಿಂತು ಯಾರ ಜೊತೆನೂ ಮಾತಾಡ್ತಿಲ್ಲ. ಆ ತರ ನನ್ನ ಧೈರ್ಯ ತುಂಬಿ ಹೇಳ್ಕೊಟ್ಟವ್ರು ಯಾರಂತಂದ್ರ ನಮ್ಮ ಮಹಿಳೆಯರನ್ನ. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ.
Thank you. ನಂದೇನಿಲ್ಲ, ನಿಂದು ಪರಿಶ್ರಮ ಇರುತ್ತೆ. ನೀ ದುಡ್ದಲ್ಲಿ ನೀನು ಬೆಳೆದಿರ್ತೀನಿ ನಿನ್ನ ಕಲೆಯಿಂದ. ಅದ ಹೆಂಗೇನಿಲ್ಲ, ಎಲ್ಲರಿಗಿನ್ನ ದೊಡ್ಡ ಗುರುಗಳು ಇಲ್ಲಿ ನನ್ನ ಗುರುಗಳು ಇವ್ರು. ಆ್ಯಕ್ಚುಲಿ ಬಾಯಲ್ಲಿ ಮುಂದೆ ಬಾ, ನಾನು ನಿನ್ನ ಬಗ್ಗೆ ಹೇಳಬೇಕು ಇವತ್ತು. ಗುರು ಕಲಿಸಲಾರ್ದಂಥ ವಿದ್ಯೆ ನಮ್ಮ ಅಣ್ಣ ನನಗೆ ಕಲಿಸ್ಯಾನ. ನೀವು ಅದರ ಭಾಗಿಯಾಗಬೇಡ್ರಿ, ಅದು ಬೇರೆ ಅವರ ನಮ್ಮ ಅಷ್ಟ ಗೊತ್ತದ ಅವರಿಗೆ. ನನಗೆ ಎಂಥ ದೋಸ್ತಿ ಅಣ್ಣನ ನಂದಂದ್ರೆ ನಿಜವಾಗಿ ಯಾರ ಋಣಾನು ಬಂದು ಯಾವ ಜನ್ಮ ಸಂಬಂಧ ನಂದು ಇಂದು ಗೊತ್ತಿಲ್ಲ ಸುರೇಶ್ ಅಣ್ಣ ನಂದ. ಆ್ಯಕ್ಚುಲಿ ನನಗೆ ಭಾಳ ಕಾಸಾಗಿದ್ರಿ ನಿಮ್ಮೂರ ಕಾರ್ಯಕ್ರಮದಿಂದ, ಗೋಳೆಗಾಂವ್ ಕಾರ್ಯಕ್ರಮದಿಂದ ನಂದು ಅಣ್ಣನ ದೋಸ್ತಿ ಭಾಳ ಬಾಂಡಿಂಗ್ ಆತ. ಇವತ್ತು ಹೆಂಗಾಗೈತೆ ಅಂದ್ರೆ ಅದು ಎರಡನೇ ಮಾತಿಲ್ರಿ ನಾ ಪ್ರತಿಯೊಂದು ನನ್ನ ಜೀವನದೊಳಗೆ ಏನು ಇನ್ಸಿಡೆಂಟ್ ಅವ ಅಣ್ಣಗೆ ಶೇರ್ ಮಾಡ್ತೀನಿ, ಅಣ್ಣ ನನಗೆ ಶೇರ್ ಮಾಡ್ತಾನ. ದೋಸ್ತಿ ಹೆಂಗಂದ್ರೆ ಈ ಕಡೆ ಅಣ್ಣನಾಗಿ, ಸ್ನೇಹಿತನಾಗಿ, ಬಂಧುವಾಗಿ, ಬಳಗವಾಗಿ ಇವತ್ತ ಎಲ್ಲದಕ್ಕೂ ಸಪೋರ್ಟ್ ಆಗಿ ನಿಂತಾನ ಸುರೇಶ್ ಅಣ್ಣ. ಅವಂಗ ಏನೋ ಬಂದ್ರು ನಾನು ಸಪೋರ್ಟ್ ಆಗಿ ನಿಲ್ತೇನ್ರಿ ಅಣ್ಣ. Thank you ಅಣ್ಣ, ನಿನ್ನ ದೋಸ್ತಿ ನಿನ್ನ ಪ್ರೀತಿಗೆ thank you.
ತುಂಬಾ ತುಂಬಾ ಧನ್ಯವಾದಗಳನ್ನ. ನಿನ್ನಂತ ಒಂದು ಸ್ನೇಹಿತನ ಪಡೆಯೋದಕ್ಕೆ ನಾನು ತುಂಬಾ ಹೆಮ್ಮೆ ಮಾಡಿದ್ದೀನಿ. ನಿಜವಾಗ್ಲೂ ಬಹಳ ಸಂತೋಷ ಆಗತ್ತೆ. ಮ್ಯೂಸಿಕ್ ಮೈಲಾರಿ ಅವರು ನನ್ನ ಜೊತೆಗೆ ಇದ್ರೆ ನನಗೆ ದೊಡ್ಡ ಖುಷಿ. ಯಾಕಂದ್ರೆ ಯಾರ್ಯಾರಿಗೆ ಅವರು ಅಷ್ಟು ಸುಲಭವಾಗಿ ಸಿಗುವಂತ ವ್ಯಕ್ತಿ ಅಲ್ಲ. ಆದ್ರೂ ಕೂಡ ನನ್ನ ಜೊತೆಗೆ ಅಷ್ಟೊಂದು ಇವತ್ತಿನ ದಿವಸ ಒಂದು ಉತ್ತರ ಕನ್ನಡ ಟ್ರೆಂಡಿಂಗ್ ಸ್ಟಾರ್ ಆಗಿ ಮೆರಿತಾನಂದ್ರೂ ಕೂಡ ಯಾವುದೇ ಅಹಂಕಾರ ಇಲ್ಲ ಅವನ ಬಲ್ಲಿ. ಅದು ಒಂದು ನಿಜವಾಗ್ಲೂ ನನ್ನ ಹೆಮ್ಮೆಯಿಂದ ಹೇಳ್ಕೊಳ್ಳೋದು ಇಷ್ಟಪಡ್ತೀನಿ. ಯಾವುದೇ ಇವತ್ತು ಅಭಿಮಾನಿಗಳು ಬರಲಿ, ಯಾರಿಗೆ ಮನಸ್ಸು ನೋಯಿಸಿದಂಗ ಅವರಿಗೆ ಫೋಟೋ ಆಗಲಿ ಇನ್ನಿತರ ಯಾವುದೇ ವಿಷಯಗಳಾಗಲಿ ಪ್ರತಿಯೊಬ್ಬರಿಗೂ ಅವಕಾಶ ಸಿಕ್ಕಾಗ ತಮ್ಗೆಲ್ಲರಿಗೆ ನೀಡ್ತಾರೆ. ದಯವಿಟ್ಟು ಅದರ ವಿಷಯದಾಗ ನೀವು ಯಾರು ಅನರ್ಥ ಭಾವಿಸಬೇಡ್ರಿ.
ಫೋಟೋ ಕೊಡ್ಲಿಲ್ಲ ಅಂದ್ರೆ ಯಾವಾರ ಬ್ಯಾರೆ ಹಾಕಾವ.
ಡೈರೆಕ್ಟ್ ಗಜಮಾನ ಮಾಡ್ತಾರೆ ನಿನ್ನ.
ಹೆಂಗಿರುತ್ರಿ ಅಣ್ಣ? ನಿನ್ನೆ ನೋಡ್ರಿ ರಾತ್ರಿ 4 ಗಂಟೆ ಕಾರ್ಯಕ್ರಮ ಹೋದ್ರಿ ಲೋಕಾಪುರ. ಅಣ್ಣ ಬೆಳಗ್ಗೆ ನಾ ಇಂಡಿ ತಾಲೂಕ್ ಪ್ರೋಗ್ರಾಮ್ ಐತ್ರಿ, ಸ್ವಲ್ಪ ಒಂದ್ 2 ತಾಸು ಜರ್ನಿ ಆಗುತ್ತೆ, ನಿದ್ದೆ ಮಾಡಕ್ ಟೈಮ್ ಇಲ್ಲ, ಫೋಟೋ ನಾಳೆ ಮತ್ತೆ ಬಂದಾಗ ಕೊಡ್ತೀನಿ ರೀ ಅಂದೆ. ಅದ್ರಾಗ ಒಬ್ಬ ಏನು ಗೊತ್ತ ಭಾಳ ಚಂದ ಹೇಳಿದ, ಬೆಳೆದಾನ್ಲೆ ಸೊಕ್ಕಿ ಬಂದನ ಸೊಳೆ ಮಗವ ಆತ. ಯಾಕಂದ್ರೆ ನಾ ನಮ್ಮ ಕಲಾವಿದ್ರ ನೋವು ಏನೋ ಅನ್ನೋದು ನಮಗ್ ಗೊತ್ತಿರತ್ರಿ ಅಣ್ಣ. ಈಗ ನಿಮ್ ಮುಂದೆ ಇಷ್ಟು ನಾನು ನಕ್ಕೋತ ಮಾತಾಡತ್ತೀನಿ ರೀ, ನನ್ನ ಜೀವ ಇಲ್ಲಿಲ್ಲ. ನನ್ನ ಮಗನ ಅಡ್ಮಿಟ್ ಮಾಡೀನಿ ಇವತ್ತು ನಾ ಗದಿನಾಗ, ಭಾಳ ಜ್ವರ ಬಂದವ ಇವತ್ತ. ಆದ್ರೂ ಕೂಡ ನಿಮ್ಮ ಮುಂದೆ ನಾ ಮಾತಾಡತ್ತೀನಂದ್ರೆ ಆ ಕಲಾವಿದಾಗ ನಾ ಮಾತಾಡ್ಬೇಕಾಕೈತ್ರಿ ಅಣ್ಣ. ಆದ್ರೆ ನನ್ನ ನೋವು ನಲಿವು ನನಗೂ ಗೊತ್ತದವು. ಅದಕ್ಕೆ ದಯವಿಟ್ಟು ಅಣ್ಣ ಒಂದು ಮಾತು ರಿಕ್ವೆಸ್ಟ್, ಸ್ಟೇಜ್ ಮೇಲೆ ನಾವು ಸಾವಿರಾರು ಮಾತಾಡ್ತೀವಿ ರೀ, ಕೆಟ್ಟದ್ದು ಹೇಳ್ತೀವಿ, ಒಳ್ಳೇದು ಹೇಳ್ತೀವಿ, ಮಜಾಕ್ ಮಾಡಕ್ ಸಾವಿರಾರು ಮಾತಾಡ್ತೀವಿ. ಅದ್ರಾಗ ಒಳ್ಳೇದಿದ್ದಷ್ಟ ನೀವು ಸ್ವೀಕಾರ ಮಾಡೋದು ನಿಮ್ಮ ಕರ್ತವ್ಯ, ಹೇಳೋದು ನನ್ನ ಕರ್ತವ್ಯ ಅಣ್ಣ. ಕೆಟ್ಟದ್ದು ನಾವು ಮಾತಾಡಿರ್ತೀವಿ, ಅದನ್ನ ಕೈ ಬಿಡ್ರಿ. ಒಳ್ಳೇದು ಏನ್ ಹೇಳಿರ್ತೀವಿ ಅದನ್ನ ಬೆಳೆಸುವಂತ ಗುಣ ನಿಮ್ಮದಾಗಲಿ. ಏನ ನಾವು ಕಲಾವಿದರಂದ ಮೇಲೆ ನಾವೇನು ಮ್ಯಾಗಿದ್ದ ಹೇಳಿದಿಲ್ರಿ ನಾ, ತಪ್ಪು ನಾವು ಮಾಡ್ತೀವಿ, ನೀವು ಮಾಡ್ತೀರಿ. ದಯವಿಟ್ಟು ನಮ್ಮನ್ನು ನಿಮ್ಮ ಮನೆ ಮಕ್ಕಳಂತ ಹೇಳಿ ನಮಗೂ ಸಪೋರ್ಟ್ ಮಾಡ್ರಿ, ಪ್ರೋತ್ಸಾಹ ಮಾಡ್ರಿ ಅಣ್ಣ. Thank you, ಧನ್ಯವಾದಗಳು. Thank you so much, thank you.
ಅದೇ ರೀತಿ ನಮ್ಮ ಮ್ಯೂಸಿಕ್ ಮೈಲಾರವರು ನಮ್ಮ ಎಷ್ಟು ಅಭಿಮಾನ ಅದ, ಅದೇ ರೀತಿ ಈ ಊರಿನ ಒಂದು ಎಲ್ಲ ಕಮಿಟಿಯವರಾಗಲಿ, ಈ ಊರಿನ ಹಿರಿಯರಾಗಲಿ, ಎಲ್ಲ ಸ್ನೇಹಿತರಾಗಲಿ ನನ್ನ ಮ್ಯಾಗ ಇಟ್ಟರು ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ನಾ ಮುಂದೆ 7 ಜನ್ಮದಲ್ಲಿ ಹುಟ್ಟಿ ಬಂದರೂ ಕೂಡ ನಿಮ್ಮ ಊರಿನ ಋಣ ನನಗೆ ತೀರ್ಸಕ್ಕಾಗೋದಿಲ್ಲ. ಯಾಕಂದ್ರೆ ಇಂಡಿ ತಾಲೂಕಿನ ಜನದಾಗ ನಾನು ವಿಶೇಷವಾಗಿ ನಾನು ಬೋಳೆಗಾಂವ್ ಗ್ರಾಮದ ಜನತೆಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ನಾನು ನೀವು 6 ತಾಸು ರಾತ್ರಿ ಕರೆದ್ರು ನಾನು ನಿಮ್ಮ ಊರಿಗೆ ಬಂದು ಕಾರ್ಯಕ್ರಮ ಮಾಡಿಕೊಡ್ತೀನಿ. ಯಾವುದೇ ನೀವು ಎಕ್ಸ್ಪೆಕ್ಟೇಷನ್ ನನ್ನ ಬಳಿ ಇಟ್ಕೊಳಕ್ ಹೋಗ್ಬೇಡ್ರಿ. ನೀವು ಅಷ್ಟು ದುಡ್ಡು ಇಷ್ಟು ದುಡ್ಡು ವಿಚಾರ ಮಾಡಕ್ ಹೋಗ್ಬೇಡ್ರಿ. ನಮ್ಮ ಕಲಾ ತಂಡವನ್ನು ಕರ್ಕೊಂಡು ನಿಮ್ಮ ಊರಿಗೆ ನಾನು ಸೀದಾ ಬಾ ಅಂದ್ರೆ ಹೊತ್ತೊಟ್ಟು ರಾತ್ರಿಯಲ್ಲಿ ನಾನು ನಿಮ್ಮ ಊರಿಗೆ ಬಂದು ಕಾರ್ಯಕ್ರಮ ಮಾಡಿಕೊಡ್ತೀನಿ ಅನ್ನೋದಕ್ಕೆ ನಾನು ಹೆಮ್ಮೆಯನ್ನು ಹೇಳ್ಕೊಳಕ್ ಇಷ್ಟಪಡ್ತೇನೆ. ಬಹಳ ಪ್ರೀತಿಯಿಂದ ನನ್ನ ನೋಡ್ಕೊಳ್ತೀನಿ ಈ ಊರಿಗೆ ಗ್ರಾಮಕ್ಕೆ ಬಂದಾಗ ನಿಜಕ್ಕೆ ನನಗೆ ಸಂತೋಷ ಆಗುತ್ತೆ. ಹಾಗೆ ಜೊತೆಗೆ ಈಗ ಮತ್ತೊಂದು ಗೀತೆ ನಮ್ಮ.